ಲತಾ, ಲತಾ, ಓ ಕಮಲಂಟಿ, ಬಂಟಿ, ಏನು ಅಪರೂಪ ಹೋದ್ರಲ್ಲ? ಅಯ್ಯೋ, ಏನು ಮಾಡೋದವ, ನಿಮ್ಮ ಅತ್ತೆ ಮೇಲೆ ನೋಡಿದ್ರೆ ನಿಮ್ಮ ಮನೆ ಜನ ಹೋಗಿ ಹೋಗಿ ಚಾಡಿ ಹೇಳ್ಕೊಡ್ತಾರೆ ಅಂತಾರೆ. ನಮ್ಗೆ ಯಾಕೆ ಮಗ, ಅದಕ್ಕೆಲ್ಲ ನಂಗೆ ಬರೋಕ್ಕಿಲ್ಲ ಕಣವ. ಚೆನ್ನಾಗಿದೀಯಾ? ಅಯ್ಯೋ ಅಂದ್ರಂತಾರೆ, ಅವ್ರಿಗೆ ಯಾಕೆ ಹೆದರ್ಕೋಬೇಕಂಟಿ ನೀವು? ನನಗೆ ಯಾಕೆ ಹೆದ್ರಿಕೆ? ಹೇಳ್ತೀನಿ, ಸರಿಯಾಗಿ ಇಳಿಸ್ತೀನಿ ಮರುವದಿಯಾ. ನಾನು ಸುದ್ದಿಗೆ ಬಂದ್ರೆ ಅದಂಗಾರೆ ಅಲ್ಲಿ ನಾನು ಯಾವಾಗೂ ಏನು ಹೆದರ್ಕೊಳ್ಳಕ್ಕಿಲ್ಲ ಮಗ. ನೀನು ಹಿಂಗಂತ ಹಿಂಗಂತಾಳಲ್ಲಿ ಆಂಟಿಯರು ಸಿಕ್ಕಿಲ್ಲ. ನಾವ್ ಯಾಕೆ ಹೆದರ್ಕೋಬೇಕು ತಾಯಿ? ನಾವ್ ಯಾಕೆ ಹೆದರ್ಕೋಬೇಕು? ಅವರೇ ತಪ್ಪು ಮಾಡ್ಕೊಂಡು ಅಷ್ಟೋ ರಾಜರಷ್ಟು ತಿರ್ಗ್ಬೇಕಾದ್ರೆ ನಾವ್ ಯಾಕೆ ತಲೆಗೆಡ್ಸ್ಕೋಬೇಕು? ಏನೇ ಅಲ್ಲಿ ಕರೆಂಟ್ ಅವ್ರನ್ನ ಜನ ಒಪ್ಪದಲ್ವಾ, ನಮ್ದು ಒಪ್ಪರ? ಇನ್ನೇನವ ಹೊಡಿತಲ್ಲ ಲಾಟ್ರಿ. ಲಾಟ್ರಿ ಇದೇನಂಟಿ ಹಿಂಗಂತ ಇದ್ರಿ? ಅಯ್ಯೋ, ನವ್ವೇನ್ಗೆ ಕೆಲಸ ಸಿಕ್ಕಿದಂತೆ ಕಣ್ಮಗ, 75,000 ರೂಪಾಯಿ ಸಂಬಳದ್ದು. ಹಾ ಆಂಟಿ, ಏನು ಹೇಳ್ತಾ ಇದ್ರಿ ನೀವು? ನಿಜವಾ ಆಂಟಿ? ಸುಳ್ಳು ಹೇಳ್ಬೇಡಿ ಕಣಂಟಿ. ಏ, ನಾನು ಸುಳ್ಳು ಹೇಳಿದ್ರೆ ನನಗೇನು ಏನಾದ್ರು ಗೊತ್ತಿತ್ತಾ? ಯಾಕೆ ಸುಳ್ಳು ಹೇಳೋಣ? ದೇವ್ರಣೆಗೂ ಕಂತಾಯಿ. ನಮ್ಮ ಮನೆ ಮುಂಡೆ ಹೇಳಲ್ಲ, ನಮ್ಮ ಅತ್ತ ಮುಂಡೆ ಅವಳುವೆ ಅಮ್ಮ ತಾಯಮ್ಮ ಅವರಿಬ್ಬರೂ ಮಾತಾಡ್ಕೊತಾ ಇದ್ರು ಒಳಗೆ, ಕೇಳಿಸ್ಕೊಂಡೆ. 75,000 ರೂಪಾಯಿ ಸಂಬಳ ಬರುವಂಥ ಕೆಲಸ ಸಿಕ್ಕಿದಂತೆ ಕಣವ, ಮೈಸೂರಲ್ಲಿ ದೊಡ್ಡ ಕಂಪ್ನಿಯಲ್ಲಿ ಸಿಕ್ಕಿದಂತೆ ಕೆಲಸ. ಸ್ಟಾರ್ಟಿಂಗ್ಗೆ 75 ಅಂದರೆ ಬತ್ತ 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 2 ಲಕ್ಷ ಕಂಟು ಹೋಯ್ತದೆ ಕಣ್ಮಗ. ಹಾ, ನೋಡಿದ್ದ ಬೆಣ್ಣ ಅಲ್ಲ ಕಣಟಿ, ಆಳ್ಗರಿದ ಹಂಗೆ ಓದ್ತು ಇದ್ದಿತ್ತಿಲ್ಲ ಕಣಟಿ, ಸುಮಾರಾಗಿ ಓದ್ತಿದ್ಲು. ಅದೇನು ಅಷ್ಟಪ್ಪ ಕೆಲಸ ಸಿಕ್ತು? ಅಯ್ಯೋ, ಚಿಕ್ಕಪ್ಪ ಅವನಲ್ಲ ಯಾವ್ದೋ ದೊಡ್ಡ ಕಂಪ್ನಿಗೆ ಹೇಳ್ಬಿಟ್ಟು ಸೇರ್ಸೋನಕಂತ ಮಾಡು ಮಳ್ಳಂಗೆ ಅವ್ನು ಸೇರ್ಸಿರೋದು ಕತೆ ಇರ್ಬೋದು ಕಣಟಿ. ಅಯ್ಯೋ ಆಂಟಿ, 75,000 ಸಂಬಳ ಅಂದ್ರೆ ಒಸಿ ಆಯ್ತಂಟಿ. ತಾಯಿ, ಒಸಿ ಆಯ್ತಾ? ನೀವು ದಡ್ರು ಕಂದ್ಬಿಡು. ಅಲ್ಲ ಕಣವ, ಆ ವೆಹಿಕಲ್ನ ಯಾಕೆ ಕಳ್ಸಕ್ ಹೋದ್ರಿ ಅಲ್ಲಿ? ಈಗ ಇರ್ಸ್ಕೊಂಡಿದ್ರೆ ಆ ಸಂಬಳದ ದುಡ್ಡೆಲ್ಲ ನಿಮಗೆ ಸಿಕ್ತಿತ್ತಿಲ್ವಾ? ಮುಟ್ಟೆವನು, ನಮ್ಮ ಮುಟ್ಟೆವ್ನು ಮಾಡಿದ ಕೆಲಸ ಕಣಂಟಿ. ಅವ್ನು ಮಾಡ್ಕೊಂಡಿದ್ವಂಗೆ ನಾನು ಹೇಳ್ದೆ, ಕರ್ಕ ಬಂದ್ಬಿಡು ಐಕಳನ್ನ, ಕರ್ಕ ಬಂದ್ಬಿಡು, ಇಲ್ಲೇ ಇರ್ಸ್ಕೊಳದ ಅಂದ್ಬಿಟ್ಟು. ನನ್ನ ಮಾತು ಕೇಳಲಿಲ್ಲ. ಅಲ್ಲ ಕಣಂಟಿ, ಈಗ ನೋಡಿ 75,000 ರೂಪಾಯಿ ದುಡ್ಡು ಅಂದರೆ ನಾನು ನನ್ನ ಗಂಡ ಎಲ್ಲಿಗೂ, ನನ್ನ ಗಂಡ ಈಗ ಅಂಗಡಿ ಮಾಡ್ಬೇಕು ಅವಶ್ಯಕತೆನೇ ಇತ್ತಿತ್ತಿಲ್ಲ. ಏನು ಬೇಕಾಗಿತ್ತಿಲ್ಲ, ಆರಾಮಾಗಿ ಜೀವನ ಮಾಡ್ಕೊಂಡಿರ್ಬೋದಾಗಿತ್ತು. ಅವಳ ಒಬ್ಬಳು ಕೆಲಸ ಕಳ್ಸ್ಕೊಂಡಿದ್ರು ಸಾಕಾಯ್ತಿತ್ತಲ್ವಂಟಿ. ಇವನು ನಮ್ಮ ಮುಟ್ಟೆವನು ಬುದ್ಧಿ ಇತ್ತಿತ್ತಿಲ್ಲ ಸುಮ್ಕಿರಿ. ಅಯ್ಯೋ, ಈ ಅವನಿಗೇನು ಗೊತ್ತಿತ್ತು ಕೆಲಸ ಸಿಗ್ತದೆ ಅನ್ಬಿಟ್ಟು ಅತ್ಕಂಗ ಅಂದವನೇ. ಮಗ, ಒಂದು ಕೆಲಸ ಮಾಡು, ಈಗಲೂ ಏನು ಕಾಲ ಮೀರೋಗಿಲ್ಲ, ಹೆಂಗಾರೆ ಮಾಡ್ಬಿಟ್ಟು ಅವಳನ್ನ ನಿಮ್ಮ ಮನೆ ಕರ್ಕೊಬಂದು ಇರ್ಸ್ಕೊಳ್ಳಿ. ಆ ಸಂಬಳ ಬರೋದಕ್ಕೆ ಸಂಬಳವ ಇನ್ಯಾರು ಕೊಟ್ಟಾಳು? ಅಪ್ಪನ ಕೊಡ್ದಾನೆ ಬೇರೆ ಕೊಟ್ಟಾಳ? ಅಯ್ಯೋ, ಒಂಥರ ದುರಂಕಾರದವು ಕಣಂಟಿ, ನಿಂಗೆ ಗೊತ್ತಿಲ್ಲ ಎಂತವು ಗೊತ್ತಾ? ನಮ್ಮ ಅಪ್ಪ ನಮ್ಮ ಅಮ್ಮ ಅನ್ನೋದು ಅವಕ್ಕೆ ಪ್ರೀತಿ ಇದ್ದದ, ಪ್ರೀತಿ ಇಲ್ಲ ಅವಕ್ಕೆ ಒಂದಿಷ್ಟು ಇಲ್ಲ ಕಣಂಟಿ. ನೀವು ಹಿಂಗಂತಾಳಲ್ಲ ಅನ್ಕೊಂಡ್ರು ಸಿಕ್ಕಿಲ್ಲ ನೀವು, ಒಂಚೂರು ಒಳಗೆ ಅವಕ್ಕೆ ಪ್ರೀತಿ ಅನ್ನೋದೇ ಇಲ್ಲ ಗೊತ್ತಾ, ಎಂತೇವು ಅಂದ್ಬಿಟ್ಟು. ಅಯ್ಯೋ, ಪ್ರೀತಿ ಬರ್ಸಿದ್ರೆ ಆಯ್ತು, ಅದೇ ತಲೆಗೆಸ್ಕೊಂಡು ನೋಡ್ ಮಗ. ನಾ ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂತ ನಾವು ಪ್ರೀತಿಯಿಂದ ಮಾತಾಡಿ ನಮ್ಮ ಕಡೆ ಹೊಲ್ಸ್ಕೋಬೇಕು. ನಿನ್ಗೆ ಹೇಳ್ಕೊಡ್ಬೇಕಾದ ಗೋವಿಂದನ್ ಗೋದಿನ್ಗೂ ಗೊತ್ತೇ ಇಲ್ವಂಗಾರೆ ನೆನ್ನೆ ದಿಸ್ಲೆ ಅಂತಲ್ಲ. ನಮ್ಗೆ ಗ್ಯಾರಂಟಿ ಹೇಳೋರು ನಮ್ಗೆ ಗೊತ್ತಿಲ್ಲ ನಿಜವಾಗ್ಲು. ಗೊತ್ತಿಲ್ವಾ? ಮೊದ್ಲು ಹೋಗಿ ಹಂಗಾರ ಮಾಡಿ ಹೇಳು ನಿನ್ ಗೋವಿಂದನ್ಗೆ, ಕರ್ಕೊಬಂದು ಇರ್ಸ್ಕೊಳ್ಳಿ. ಅವ್ರಿಗೇನು ಆರಾಮಾಗಿ ತಿನ್ಕೊ ಉಣ್ಕೊಂಡು ಇರ್ತಾರಪ್ಪ, 75,000 ರೂಪಾಯಿ ದುಡ್ಡು ಎಣಿಸ್ಕೊಂಡು. ಇನ್ನೂ ಅವೆಣ್ಣ ಕಳ್ಸೋಕಷ್ಟು ಒಪ್ಪಕ್ಕಿಲ್ಲ, ಅವಳಾಗ ಅವಳು ಬರಬೇಕು ಅಷ್ಟೇ. ನೀವು ಹೆಂಗಾರು ಮಾಡಿ ಅವೆಣ್ಣ ಒಳಕಳಿ, ಇದು ಒಳಕೊಂಡು ಕರ್ಕೊಬಂದು ಇರ್ಸ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಸುಮ್ಮನೆ. ಸರಿ ಕಣಟಿ, ಹಂಗೆ ಮಾಡ್ತೀವಿ. ಬರ್ಬೇಕಲ್ಲ ಹಳಗರಿದು. ಬರ್ತದೆ ಬರ್ತದೆ ಕತೆ, ಬರ್ದನೆ ಇರಕ್ಕಿಲ್ಲ, ಬರ್ತದೆ ಕತೆ. ಗೋವಿಂದ ಪ್ರೀತಿಯಿಂದ ಕರೆಯ ಕೇಳು, ನೀನು ಪ್ರೀತಿಯಿಂದ ಮಾತಾಡ್ಸು, ಫೋನ್ ಗೀನ್ ಮಾಡ್ಬಿಟ್ಟು ಮಾತಾಡ್ಸು. ಆಗ ಅವೇ.
ಹೊಲ್ಕತ್ತವೆ. ಏ, ಅದ್ನೇನು ಹೇಳ್ಕೊಡ್ಬೇಕಾ ನಿನಗೆ? ನೋಡೋದ ಕನಟಿ, ಆದಷ್ಟು ಪ್ರಯತ್ನ ಪಡ್ತೀವಿ. ಕರ್ಕ ಬಂದು ಇರ್ಸ್ಕೊಂಡ್ರೆ ದುಡ್ಡು ಕಾಸು ಆಯ್ತದೆ. ಅದೇ ಕಂಡವ್ರು ತಿನ್ಸ್ಬೇಕು, ನಮ್ಮ ಮನೆ ಮಕ್ಳು ದುಡ್ಡ. ಈಗ ಎಷ್ಟೇ ಆದ್ರೂ ಅವರು ನಮ್ಮ ಮನೆಯವ್ರ ಮಕ್ಳು ತಾನೇ, ನಾವೇ ತಿನ್ನೋದು ಕನಟಿ, ಕಂಡವ್ರಿಗೆ ಕಂಟಿ ತಿನ್ಸ್ಬೇಕು, ಅವ್ರಿಗೆ ಕಂಟಿ ತಿನ್ಸ್ಬೇಕು. ಅದೇ ಅಪ್ಪ, 1 ರೂಪಾಯಿ 2 ರೂಪಾಯಿ ಎಲ್ಲ ಕನಟಿ, 50,000 ರೂಪಾಯಿ ದುಡ್ಡು ಕಟ್ಟಿನಿ ನಾನು. ನಾನು ಒಡವೆ ಮಾಡ್ಬಿಟ್ಟು ಇನ್ನೂ ಬಿಡ್ಸ್ಕೊಳಕ್ಕೆ ಆಗಿಲ್ಲ. ಮತ್ತೆ ಇನ್ನೇನು ಗ್ರಿಪ್ ಸಿಕ್ತಲ್ಲ. ಕರಿ, ಫೋನ್ ಮಾಡಿ ನಿನ್ ಗಂಡ ಬತ್ತೆ ಹೇಳು. ಹೇಳ್ತೀನಿ ಹೇಳ್ತೀನಿ ಕನಟಿ, ಹೇಳ್ಬಿಟ್ಟು ಹೆಂಗಾರು ಮಾಡಿ ಮನೆಗೆ ಬರಂಗ್ ಮಾಡ್ತೀನಿ. ಗೊತ್ತಷ್ಟು ಮಾಡು. ಅಯ್ಯೋ, ಹೇಳ್ಬಿಟ್ಟು ಹೋಗೋದಂತ ಬಂದೆ ಕಣವ. ಅಯ್ಯೋ, ನಾನು ಹೇಳಿ ಇವತ್ತ ಏನೇ ಅಲ್ಲಿ ನಿನ್ನ ಮೇಲೆ ನನಗಿರೋಷ್ಟು ಪ್ರೀತಿ ಯಾರ ಮೇಲೆ ಬರೋಕಿಲ್ಲ. ನಿಮ್ಮ ಮನೆ ಜನಗಳ ಮೇಲೆ ನೀ ಎತ್ತಿಲ್ಲ ಕಣವ ಯಾರುವೆ. ನಿಮ್ಮ ಮನೆ ಜನಗಳೇ ನೀ ಎತ್ತಿಲ್ಲ. ನೀನು ಒಬ್ಳು ಬಿಟ್ರೆ ನನಗೆ ಇನ್ಯಾರ ಮೇಲೂ ಇಷ್ಟ ಇಲ್ಲ ನಿಮ್ಮ ಮನೇಲಿ. ಅಯ್ಯೋ, ಏನೋ ನಾ ಪಾಪ ತಬ್ಲು ಮಗ ಅನ್ನೋದೊಂದು ಆಸೆಯಿಂದ ನಾನು ನಂಗೆ ಆಸೆ ಮಾಡ್ತೀನಿ ಕಣವ. ಅದು ಬಿಟ್ರೆ ಇನ್ನೇನು, ಇನ್ಯಾಕೆ ಆಸೆ ಮಾಡಂತಾಯಿ ನಂಗೂ ಕನಟಿ ಅಷ್ಟಾರ ಇದದಲ್ಲ ಬಿಡಿ ನಿಮ್ಗಾರಿಯ. ಅಲ್ಲ ಕನಟಿ, ಯಾರ ನಾನು ಹೇಳೋದು ಕೆಲಸ ಸಿಕ್ತು ಅಂತಾರೆ. ಅಪ್ಪನಿಗೊಂದು ಫೋನ್ ಮಾಡಿ ಹೇಳಿದ್ವಲ್ಲ ಹೆಣ್ಣು. ಹಾಗಾದ್ರೆ ನಾವೇನು ಆಗ್ಲಿಂದ ನೋಡ್ಕೊಂಡೆ ಇಲ್ವಂಟಿ. ನೋಡಂಟಿ, ಹಂಗೆ ಚಾಡಿ ಹೇಳ್ಕೊಡ್ತಾರೆ ಕನಟಿ ಅವರು. ಯಾವ ಥರ ಚಾಡಿ ಹೇಳ್ಕೊಡ್ತಾರೆ ಗೊತ್ತಾ? ಚಾಡಿ ಹೇಳೋದ ಅವ್ವ ಕತ್ತಿ ಬೇಯಿಸ್ಬಿಡ್ತಾರೆ ಗೊತ್ತಾ? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಅವ್ರು ಎಂಥವ್ರು ಅಂತ ನಿನ್ಗೇನವ ಗೊತ್ತು? ನಿನಗೇನು ಗೊತ್ತು? ಅವ್ರ ಬುದ್ಧಿಗಳು ನನಗೆ ಗೊತ್ತು ಚೆಂದಾಗಿ, ಗೊತ್ತಾ? ಅವರು ಅಂಥವ್ರಾಗಿರೋದಕ್ಕೆ ಸಾವಿತ್ರಮ್ಮ ಸಾವಿತ್ರಮ್ಮ ಅನ್ಕೊಂಡು ನಮ್ಮ ಮನೆ ಹಾಳು ಮಾಡಿದ್ರು ಗೊತ್ತಾ? ನಮ್ಮ ಅತ್ತೆ ಚಾಡಿ ಹೇಳಿ ಹೇಳಿ ಮದುವೆ ಮಾಡ್ಕೊಳಂಗೆ, ಎರಡನೇ ಮದುವೆ ಮಾಡಂಗೆ ಮಾಡಿದ್ರು. ಎಲ್ಲ ಪ್ಲ್ಯಾನ್ ಮಾಡಿ. ನಂಗೇನು ಗೊತ್ತಿಲ್ವಾ? ಅವಳನ್ನ ಕೆಂಪಾಕೊಂತಂಗೆ ಯಾರ ಥರ ಹಾಕಿದ್ರು ಗುರ್ಸಟಿಯ ನನ್ನ ಸಾವಂತಿಯ. ನನ್ನ ಸಾವಂತಿ ಈಗ ನನ್ನ ಮುಂದ್ಗಡೆ ಮೆರಿತಾವಳೆ. ತರಕಾರಿ ಅಂಗಡಿ ಓಪನ್ ಮಾಡಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡವ್ರೆ ಕಣವ. ನನಗೆ ಎಷ್ಟು ಮಗ ಎಷ್ಟು ಬೇಜಾರಾಕಿಲ್ಲ ಹೇಳ್ತೀಯಲ್ಲ ನೀನು. ಕಳ್ಳು ಕೊತ ಕೊತ ಕೊತ್ತನೆ ಹೊಟ್ಟೆ ಕೊತ ಕೊತ್ತನೆ ಕುದೀತದ ನನಗೆ ಅವ್ರನ್ನ ನೆನ್ಸ್ಕೊಂಡ್ರೆ, ಗೊತ್ತಾ? ನನಗೆ ಎಷ್ಟು ನೋವು ತಿಂತೇವನಿ ಅಂದ್ಬಿಟ್ಟು. ಇವತ್ತು ಎಲ್ಲನೂ ನಿಂತ್ಕೊ ಓಡಾಡ್ಕೊಂಡು ಮಾಡಿಸ್ಕೊಟ್ಟಾರ ಮಾದೇವ. ಅವತ್ತು ಮಾಡಿಸ್ಕೊಡೋಣ, ಅವತ್ತು ಮಾಡಿಸ್ಕೊಡಕ್ಕಾಯ್ತಿಲ್ವಾ? ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿ ಮದುವೆ ಮಾಡ್ಬಿಟ್ಟು ನನ್ನ ಗಂಡನ್ಗೆ ಇವತ್ತು ನಾನು ಭಾಳ ಮುರಿದ್ರಲ್ಲ, ಭಾಳ ಅರ್ಕ್ರು ಉದ್ಧಾರ ಅದಾರ, ಉದ್ಧಾರ ಅದಾರಲ್ಲತ್ತ. ಅಯ್ಯೋ ಕಾಣೆ ಕನಟಿ, ಅವ್ರದೇ ಸರಿ ಕನಟಿ. ಇವತ್ತಿನ ಕಾಲದಲ್ಲಿ ಅವರೇ ಸರಿ, ಅವರೇ ಒಳ್ಳೆ ಸಾಚಗಳು ಅನ್ನೋ ಥರ ಆಡ್ತಾರೆ. ಏನು ಮಾಡಿರಿ? ನಾವು ಇರೋದು ಮಾತಾಡ್ತೀವಿ, ಇರೋದು ಮಾತಾಡಿದ್ರೆ ನಾವು ಒಳ್ಳೆ ಅನ್ಸ್ಕೊಳಕ್ಕೆ ಹಾಕಿವಲ್ಲ. ಆಯ್ಕಿಲ್ಲ ಕಂದ್ಬಿಡವ, ಒಳ್ಳೆ ಅನ್ಸ್ಕೊಳಕ್ ಆದದವ ನಾವು? ಹಾಕಿಲ್ಲ ಹಾಕಿಲ್ಲ, ಯಾವುದೇ ಕಾರಣಕ್ಕೂ ಹಾಕಿಲ್ಲ. ನಮ್ಮನ್ನ ಒಳ್ಳೆಯವರು ಅಂದಾರ, ಒಳ್ಳೆಯವರು ಅಂದಾರವ ನಮ್ಮನ್ನ. ಎಷ್ಟೇ ಇದಾದ್ರೂ ಒಳ್ಳೆಯವರು ಅಂತ ಅನ್ನಕ್ಕಿಲ್ಲ ಕಂದ್ಬಿಡು. ಅವರೇ ಅವರೇ ದೊಡ್ಡ ಸಾಚಗಳು. ಯಾವುದೇ ಹಂಗಾರೆ ಅಲ್ಲಿ ಅವೆಣ್ಣ ಮೊದಲು ನಿಮ್ಮ ಮನೆಗೆ ಬರಂಗೆ ಮಾಡ್ಕೊತಾಯಿ. ನಾನು ಹೇಳ್ತೀನಿ ಕೇಳ್ಕೊ. ಹಾಂ, ಪೂಸಿ ಮಾಡ್ಕೊಂಡು ನಿನ್ನ ಗಂಡಂಗೂ ಹೇಳು. ಎದ್ದ ಬಿದ್ದ ಅಂದ್ರೆ ನಡೆಯಕ್ಕಿಲ್ಲ. ಈಗ ಕೆಲಸ ಕೈ ಮೇಲೆ ಕೆಲಸ ಇರೋಳು ಅವಳು. ಎದ್ದ ಬಿದ್ದ ಅಂದರೆ ಬೊಯ್ದ್ರೆ ಆಡಿದ್ರೆ ಕೇಳಲ್ಲ ಕೇಳಲ್ಲ ಹೇಳು. ಯಾವುದೇ ಕಾರಣಕ್ಕೂ ಬೊಯ್ಯೋದು ಆಡೋದು ಇಟ್ಕೊಬೇಡ ಅಂತ ಹೇಳು ನಿನ್ನ ಗಂಡಂಗೆ, ಸರಿಯಾ? ಕೂತ್ಕೊಂಡು ಹೇಳ್ಕೊಡು. ತಿಳುವಳಿಕೆ ಕಮ್ಮಿ ಗೋವಿಂದನಿಗೆ, ಗೊತ್ತಾಗಕ್ಕಿಲ್ಲ. ಹೇಳ್ಕೊಡು, ಈ ಥರ ಈ ಥರ ಹಿಂಗೆ ಮಾಡೋದಕ್ಕಂದ್ರೆ ಹಿಂಗೆ ಮಟ ಅಂದ್ಬಿಟ್ಟು ಹೇಳ್ಕೊಟ್ಬಿಟ್ಟು ಹೆಂಗೆ ಇದು ಮಾಡಬೇಕು ಸರಿಯಾಗಿ ಅವೆಣ್ಣ ಕರ್ಕೊಬಂದು ಇರ್ಸ್ಕೊಳ್ಳಿ ನಿಮ್ಮ ಮನೇಲಿ. ಅಲ್ಲ, ಸಂಬಳವ ಅವ್ರೇನು ಮೆತ್ತಗೆ ಮೇಯ್ಕೊಂಡಿರ್ತಾರೆ, 75,000 ರೂಪಾಯಿ ಸಂಬಳವ ಪೂಸಿ ಮಾಡ್ಕೊಂಡು ಕರ್ಕೊಬಂದು ಇರ್ಸ್ಕೊಳ್ರವ. ಬರ್ಲಿ ತಡಂಟಿ, ಹೇಳ್ತೀನಿ ಹೇಳ್ತೀನಿ ತಡೀರಿ, ಬರಲಿ, ಬಂದ್ಮೇಲೆ ಹೇಳ್ತೀನಿ ಹಿಂಗೆ ಹಿಂಗಂತೆ ಅಂತ. ಅವ್ರಿಗೆ ಗೊತ್ತಿಲ್ಲ ವಿಷಯ. ಗೊತ್ತಿದ್ರೆ ಅವರು ಈ ಹೊಸಿ ಖುಷಿ ಪಡ್ತಿದ್ರ, ನನ್ನ ಮಗಳಿಗೆ ಹಿಂಗೆ ಕೆಲಸ ಸಿಕ್ಕದೆ ಅಂದ್ಬಿಟ್ಟು ಅಷ್ಟು ಆಸೆ ಮಾಡ್ತಾರೆ ಕಣಂಟಿ. ಹೊಸಿ ಆಸೆ ಇಲ್ಲ ಅವ್ರಿಗೆ ಮನ್ಸಲ್ಲಿ ಪಾಪ. ಮುಂಡೆ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ನಾವು ಏನಂತ ಇದು ಮಾಡವಂಟಿ, ನಿಮ್ಮ ಕಣ್ಮಟ್ಟಿಗೆ ನಾವೇ ಮಾಡ್ನೆ ಅಲ್ವ, ಮಟ್ನೆ ಅಲ್ವಾ? ನಾವು ಆಸೆ ಮಾಡ್ಕೊಂಡು ಅಷ್ಟು ಆಸೆ ಮಾಡಿದ್ರು ಅವಕ್ಕೆ ಎಷ್ಟು ಇದು ಮಾಡಿದ್ರು ನಮ್ಮನ್ನ ಲೆಕ್ಕಕ್ಕೆ ತಕೊಳ್ತಾನೆಯ. ಈ ಥರ ಆಡ್ತವಲ್ಲ, ಹೆಂಗೆ ಮಾಡೋದು? ಸರಿ ಸರಿ ಅವ್ವ, ಆಮೇಲೆ ಕಮ್ಲಾಂಟಿ ಬಂದು ಹೇಳ್ಕೊಡ್ತು ಅಂತ ಹೇಳ್ಬಿಟ್ಟು. ನಿನ್ ಗಂಡ ಸರಿ ಇಲ್ಲ, ಅವ್ನಿಗೆ ಅನ್ಗಟ್ ಗಿರಾಕಿ. ಆಮೇಲೆ ಒಂದು ಗಳಿಗಿದ್ ಜ್ಞಾನ ಒಂದು ಗಳಿಗಿರಕ್ಕಿಲ್ಲ ನೋಡು ನಾವು ಆಂಟಿಯ ಹೆಂಗ್ ಗಂಟ ಕೂದ್ಲು ಅಂತ. ಆಮೇಲೆ ಒಂದು ಮಾತು ಅನ್ಸ್ಕೊಳಕ್ ನಂಗೆ ಇಷ್ಟ ಇಲ್ಲ ಕಣವ. ಇಲ್ಲಿ ಗಂಟ್ಲು ಊರೊಳಗೆ ನಿನ್ನ ಕಣ್ಣು ಮಟ್ಟಿಗೆ ನನ್ನ ಹೆಂಗಿವ್ನಿ ಅಂತ ನಿನಗೆ ಗೊತ್ತು ತಾಯಿ. ನಾನು ಯಾರ ಕೈಲಾರು ಒಂದು ಮಾತು ಕೇಳಿಲ್ಲ ಇಲ್ಲಿ ಗಂಟ್ಲುವೆ ನಿಂದ ಅಮ್ಮ ಕಣವ. ಆಮೇಲಿಂದ ನಿನ್ನ ಗಂಡನ ಕೈಲಿ ಹಂಗೆ ಹಿಂಗೆ ಅಂತ ಒಂದು ಮಾತು ಅನ್ಸಿದ್ರೆ ನಾನು ಮಾತ್ರ ಸುಮ್ಕಿರಕ್ಕಿಲ್ಲ. ಏನು ಹೇಳ್ಬೇಡ ನೀನು. ಇವ ಆಂಟಿ ಬಂದು ಹೇಳ್ತು ಅನ್ಬೇಡ, ಯಾರೋ ಹೇಳಿದ್ರು ಅನ್ನು. ಅಲ್ಲ ಕಣಟಿ, ನೀವೇನು ತಪ್ಪು ಹೇಳ್ತಾ ಇದ್ದೀರಾ? ಒಳ್ಳೆ ತಾನೇ ಹೇಳ್ತಾ ಇರೋದು. ಹಂಗೆ ಏನು ಅನ್ಕೊಳಕಿಲ್ಲ ನಮ್ಮ ಮನೆಯವ್ರ ಸುಮ್ಕಿರಂಟಿ. ನಿಮ್ಮ ಬಗ್ಗೆ ಗೊತ್ತು ಅವ್ರಿಗೆ, ಆ ಥರ ಎಲ್ಲ ಏನು ಅನ್ನಕ್ಕಿಲ್ಲ. ಅವ್ರು ಹೆಂಗಂತಿದ್ರು, ಯಾಕೆ ಕಮಲಾಕ ಬರೋಕಿಲ್ಲ, ಕಮಲಾಂಟಿ ಮನೆ ಕಡೆಗೆ ಬರೋಕಿಲ್ಲ, ಹಾಗೆಲ್ಲ ಗೊತ್ತಿತ್ತು ಅಂತ ಅವ್ರೇ ಅಂತಿದ್ರು ಗೊತ್ತಾ? ಆ ಥರ ಏನೂ ಇಲ್ಲಕ್ಕ, ಸುಮ್ಕಿರಿ. ನೀವೇ ಕಿಲ್ದವದೆಲ್ಲ ಕಲ್ಪನೆ ಮಾಡ್ಕೊಂಡಿರಿ, ಆ ಥರ ಇಲ್ಲ ಕತೆ. ಅಯ್ಯೋ ಅವ, ನಮಗೆ ಜನಗಳು ಸರಿ ಇಲ್ಲ ಕಣವ. ನಾವು ಎಷ್ಟೇ ಒಳ್ಳೇದಾಗಿ ಒಳ್ಳೇದಾಗಿ ಹೋದ್ರು ಜನಗಳು ಮಾತಾಡ್ತಾರೆ ತಾಯಮ್ಮ. ಅದಕ್ಕೆ ನನಗೆ ಬೇಜಾರು. ನೀನೇನಾರು ಅನ್ಕೋ, ನಾನು ಅದಕ್ಕೆ ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿದ್ಗೆ ಹೋಯ್ಕಿಲ್ಲ, ಒಬ್ರು ಸುದ್ದಿ ಬುಟ್ಟಾಕ್ಬಿಟ್ಟೆ ನಾನು, ಬುಟ್ಟಾಕ್ಬಿಟ್ಟೆ ಕಣವ. ಯಾವ ಸುದ್ದಿಗೂ ಹೋಯ್ಕಿಲ್ಲ. ಕಾರ ಇಲ್ವಲ್ಲ ನಿಮ್ಮ ಮನೆ ತಾವು, ಏನಾಯ್ತು? ರಿಪೇರಿ ಕೊಟ್ಟಿವಿ ಕಣವ, ರಿಪೇರಿ ಕೊಟ್ಟಿವಿ. ಯಾಕೋ ಕಣೆ ಆಳ್ಗರಿದು ವಾಸ್ಕಾರಿಯೇ ಏನು ಆಗಾಗ ಆಗಾಗ ಕೆಟ್ಟೋಗಿ ಕೆಟ್ಟೋಗಿ ನಿಂತ್ಕೊತದೆ ಕಣವ. ಅದಕ್ಕೆ ರಿಪೇರಿ ಕೊಟ್ಟಿ. ಆಳ್ಗರಿದ ರಿಪೇರಿ ಮಾಡಿಸಿ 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 ಸಾಕ್ತೀವಿ. ಒಸಿ ದುಡ್ಡು ಖರ್ಚಾಗಿಲ್ಲ ಕಣವ. ಸರಿ ಕೂತ್ಕಟ್ಟಿ, ಕಾಪಿನಾರು ಕಾಯಿಸ್ಕೊಟ್ಟನು. ಮಡ್ಗೋಗು ಒಂಚೂರ, ಒಸಿ ಹೊತ್ತಾಯ್ತ ನಾನು ಬಂದು, ಯಾಕೋ ತಲೆ ಹಿಡ್ಕೊಂಡಂಗ ಬಿಡ್ತು, ಮಡ್ಗೋಗು. ಸರಿ ಕೂತ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.